ಎಲ್ಲರಿಗೂ ನಮಸ್ಕಾರ, AMMA kannada channelಗೆ ಸ್ವಾಗತ. ಕೆಲವೊಮ್ಮೆ ನಾವು ಸ್ಮಾರ್ಟಾಗಿ ಯೋಚಿಸೋದ್ರಿಂದ ನಾವು ಮಾಡುವಂಥ ಕೆಲಸ ನಾವು ಬೇಗ ಮಾಡ್ಬೋದು, ಹಾಗೆ ತುಂಬ ಶ್ರಮ ಇಲ್ಲದೆ ಮಾಡ್ಬೋದು. ಅಂತಹ ಕೆಲವೊಂದು ಐಡಿಯಾಗಳನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇದ್ದೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ, ಖಂಡಿತ ಎಲ್ರಿಗೂ ಯೂಸ್ ಆಗುವಂಥ ಟಿಪ್ಸು. ಹಾಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡೋದನ್ನು ಮರಿಬೇಡಿ, ನಿಮ್ಮ ಫ್ರೆಂಡ್ಸ್ ರಿಲೇಟಿವ್ಸ್ಗೂ ಶೇರ್ ಮಾಡಿ. ಮೊದಲನೇ ಐಡಿಯಾ ನೋಡೋದಾದರೆ, ಚಿಕ್ಕ ಚಿಕ್ಕ ಈರುಳ್ಳಿ, ಸಾಂಬಾರು ಈರುಳ್ಳಿ ಏನಂತೀವಿ, ಇದರ ಸಿಪ್ಪೆಗಳನ್ನು ತೆಗೆಯೋದಕ್ಕೆ ತುಂಬಾ ಟೈಮ್ ತೊಗೊಳುತ್ತೆ. ಹಾಗಾಗಿ ಹೆಚ್ಚು ಟೈಮ್ ತೊಗೊಳ್ಳದೆ ಬೇಗ ನಾವು ಎಷ್ಟು ಬೇಕಾದರೂ ಈರುಳ್ಳಿದು ಸಿಪ್ಪೆನ ಬಿಡಿಸ್ಬೇಕು ಅಂತಂದರೆ ನೋಡಿ, ಫಸ್ಟು ಈರುಳ್ಳಿನ ತೊಗೊಂಡು ಅಲ್ಲಲ್ಲಿ ಒಂದು 2-3 ಕಡೆ ಈ ರೀತಿ ಚಾಕುವಿಂದ ಈ ರೀತಿ ಲೈನ್ ಹಾಕ್ಕೊಳ್ಳಿ. ಎಲ್ಲದಕ್ಕೂ ಹಾಕ್ಕೊಳ್ಳಿ, ಎಷ್ಟು ಈರುಳ್ಳಿ ಬೇಕೋ ಅಷ್ಟಕ್ಕೆ. ನಾವು ನಿಧಾನಕ್ಕೆ ಒಂದೊಂದೇ ತಕ್ಕೊಂಡು ಕೂತ್ಕೊತೀವಿ ಅಂದರೆ ಲೇಟ್ ಆಗುತ್ತೆ. ಈ ರೀತಿ ಮಾಡೋದ್ರಿಂದ ಫಾಸ್ಟಾಗಿ ನಮ್ಮ ಕೆಲಸ ಆಗುತ್ತೆ. ಎಲ್ಲ ಈರುಳ್ಳಿಗಳಿಗೂ ಆ ರೀತಿ ಕಟ್ ಮಾಡಿದ್ಮೇಲೆ ನೀರಲ್ಲಿ ಹಾಕ್ಕೊಳ್ಳಿ, ತಣ್ಣೀರಲ್ಲೇ ಹಾಕ್ಕೋತಾ ಇರೋದು. ನೀರಲ್ಲಿ ಈ ರೀತಿ ಎಲ್ಲ ಈರುಳ್ಳಿಗಳನ್ನು ಹಾಕ್ಕೊಳ್ಳಿ. ಹಾಕ್ಕೊಂಡು ಇದನ್ನು ಒಂದು 10ರಿಂದ 15 ನಿಮಿಷ ಹಾಗೆ ಬಿಡಬೇಕಾಗತ್ತೆ. ಅದು ಸ್ವಲ್ಪ ನೆಂದರೆ ನಾವು ಮತ್ತೆ ಆ ಈರುಳ್ಳಿ ಸಿಪ್ಪೆನ ನಿಧಾನಕ್ಕೆ ಬಿಡಿಸ್ಕೊಂಡು ಕೂತ್ಕೋಬೇಕು ಅಂತೇನಿಲ್ಲ. ಕೈಯಲ್ಲಿ ಸ್ವಲ್ಪ ಹಿಂಗೆ ರಬ್ ಮಾಡಿದ್ರೆ ಸಾಕು, ಆ ಸಿಪ್ಪೆ ಎಲ್ಲ ನೀಟಾಗಿ ಬಂದುಬಿಡುತ್ತೆ. ಟ್ರೈ ಮಾಡಿ ನೋಡಿ. ಫಸ್ಟು ಈ ರೀತಿ ಕಟ್ ಮಾಡ್ಕೊಳ್ಳಿ. ಕಟ್ ಮಾಡ್ಕೊಳ್ಳೋದ್ರಿಂದ ನಮಗೆ ಈಸಿಯಾಗಿ ಎಲ್ಲ ಕಡೆ ಸಿಪ್ಪೆಗಳು ಈಸಿಯಾಗಿ ನಮಗೆ ಬಿಟ್ಕೊಳುತ್ತೆ. ಹಾಗಾಗಿ ಕಟ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. ಒಂದು 2-3 ಕಡೆ ಲೈನ್ ಹಾಕ್ಕೊಂಡ್ರೆ ಸಾಕಾಗತ್ತೆ. ಮತ್ತು ನೆನೆಸಿಡೋದಷ್ಟೇ. ನೆಕ್ಸ್ಟ್ ಐಡಿಯಾ ಏನಂತಂದರೆ, ಇಲ್ಲಿ ನೋಡ್ತಾ ಇದ್ದೀರಲ್ಲ, ಈ ವೀಳ್ಯದೆಲೆನ ನಾನು ಸ್ಟೋರ್ ಮಾಡಿ ಇಟ್ಟು ಒಂದು 15 ದಿನ ಆಗಿದೆ. ಆದರೂ ಸಹ ಕೆಲವೊಂದು ಒಂದೊಂದು ಎಲ್ಲೋ ಒಂದೊಂದು ಎಲೆ ಮಾತ್ರನೇ ಹಾಳಾಗಿದೆ. ಇನ್ನು ಮಿಕ್ಕಿದ ಎಲೆಗಳೆಲ್ಲ ನೋಡಿ ತುಂಬಾ ಫ್ರೆಶ್ ಆಗಿ ಇದೆ. ಇದನ್ನು ನಾನು ಹೇಗೆ ಸ್ಟೋರ್ ಮಾಡಿದೆ ಅಂತ ನಿಮಗೆ ತೋರಿಸ್ಕೊಡ್ತೀನಿ. ಇಲ್ಲಿ ನೋಡಿ, ಇಷ್ಟು ಎಲೆಗಳು ಅಷ್ಟೇ. ಎಲ್ಲೋ ಒಂದು ಕಡೆ ಹಳ್ಳಿಗೆ ಹೋಗಿದ್ವಿ, ಅಲ್ಲಿ ಸಿಕ್ತು ಅಂದ್ಬಿಟ್ಟು ತೊಗೊಂಡು ಬಂದಿದ್ದು. ಅದು ತುಂಬಾ ಇತ್ತು. ಅದನ್ನು ನಾನು ಫ್ರಿಜ್ಜಲ್ಲಿಡದೆ ಹೊರಗಡೆನೇ ಇಟ್ಟಿರೋದು. 15 ಡೇಸ್ ಆಗಿದೆ, ಆದರೂ ಸಹ ನೋಡಿ ಎಷ್ಟು ಚೆನ್ನಾಗಿದೆ. ಇದನ್ನು ನಾನು ಹೇಗಿಟ್ನಪ್ಪ ಅಂತ ತೋರಿಸ್ತೀನಿ ಇವಾಗ ನಿಮಗೆ. ಖಂಡಿತ ಫ್ರಿಜ್ಜಲ್ಲಿ ಇಡದೆ ಹೋದರೂ ಹೊರಗಡೆ ಇಟ್ಟರು ಇಷ್ಟು ಫ್ರೆಶ್ ಆಗಿ ನೀವು ಇಟ್ಕೋಬೋದು. ಇದನ್ನು ಇಡೋದಕ್ಕೆ ನೋಡಿ, ಒಂದು ಒದ್ದೆ ಬಟ್ಟೆನ ತಗೊಳ್ಳಿ. ಒದ್ದೆ ಬಟ್ಟೆ ಅಂದರೆ ಕಂಪ್ಲೀಟಾಗಿ ನೀರನ್ನು ಹಿಂಡಬೇಡಿ, ಸ್ವಲ್ಪ ತೇವಾಂಶ ಇರಬೇಕು ಅದರಲ್ಲಿ. ಆ ರೀತಿ ಈ ರೀತಿ ಒದ್ದೆ ಮಾಡಿ ತಗೊಳ್ಳಿ. ಅದರಲ್ಲಿ ಈ ಎಲೆಗಳನ್ನು ನೀಟಾಗಿ ಈ ರೀತಿ ಜೋಡಿಸ್ಬಿಟ್ಟು ಕಂಪ್ಲೀಟಾಗಿ ಆ ಬಟ್ಟೆ ಕವರ್ ಆಗಬೇಕು, ಆ ರೀತಿ ಕವರ್ ಮಾಡಿಬಿಡಿ.
ಬಟ್ಟೆನ ಎಲೆಗಳ ಮೇಲೆ ಈ ರೀತಿ ಕಂಪ್ಲೀಟಾಗಿ ಕವರ್ ಮಾಡಬೇಕು. ಇದಾದ ಮೇಲೆ ನಾನೇನು ಮಾಡಿದೆ ಅಂದರೆ, ಇದನ್ನು ಹೀಗೆ ಇಡಲಿಲ್ಲ, ಮತ್ತೆ ಈ ಒಂದು ಬಟ್ಟೆನ, ಈ ಎಲೆಗಳು ಹಾಕಿರುವಂಥ ಬಟ್ಟೆನ ಏನು ಮಾಡಿದೆ ಅಂದರೆ ಒಂದು ಪ್ಲಾಸ್ಟಿಕ್ ಕವರಲ್ಲಿ ಇಟ್ಟೆ. ನಂತರ ಡೈಲಿ ಇದನ್ನು ಓಪನ್ ಮಾಡಿ ಆ ಬಟ್ಟೆನ ಒಂದು ಸರ್ತಿ ತೇವ ಮಾಡಿಬಿಟ್ಟು ನಾನು ಮತ್ತೆ ಇದೇ ರೀತಿ ಸುತ್ತಿ ಕವರಲ್ಲಿ ಹಾಕಿ ಇಡ್ತಾ ಇದ್ದೆ. ನೋಡಿ, ಈ ರೀತಿ ಕವರಲ್ಲಿ ಹಾಕಿಬಿಟ್ಟು ಹೊರಗಡೆನೇ, ಫ್ರಿಜ್ಜಲ್ಲೆಲ್ಲ ಹೊರಗಡೆನೇ ಇಟ್ಟಿದ್ದೆ. 15 ದಿನ ಆದರೂ ಸಹ ಈ ರೀತಿ ಫ್ರೆಶ್ಶಾಗೇ ಇದೆ. ನೆಕ್ಸ್ಟ್ ಐಡಿಯಾ ನೋಡಿ, ಇದು ಗೋಡೆ ಮೇಲಾದರೂ ಆಗಿರ್ಬೋದು, ನಿಮಗೆ ಬಾಗಿಲ ಮೇಲೆ, ಡೋರ್ಗಳ ಮೇಲೆ, ವಿಂಡೋಗಳ ಮೇಲೆ ಎಲ್ಲಾದರೂ ಈ ರೀತಿ ಇಂಕಿನ ಕಲೆಗಳು ನೋಡಿ. ಇದು ನಾನು ಆಲ್ರೆಡಿ ಈ ಡೋರೆಲ್ಲ ನಾನು ಕ್ಲೀನ್ ಮಾಡಿದ್ದೀನಿ. ಅದು ಸೋಪ್ ವಾಟರೆಲ್ಲ ಯೂಸ್ ಮಾಡಿ ಕ್ಲೀನ್ ಮಾಡಿದ್ರು ಸಹ ಎಲ್ಲ ಕಡೆ ನೀಟಾಗಿ ಕ್ಲೀನಾಗಿದೆ ನೋಡಿ. ಅದೊಂದು ಮಾರ್ಕ್ ಮಾತ್ರ ಹಾಗೇ ಉಳ್ಕೊಂಡಿದೆ, ಹೋಗಿಲ್ಲ. ಈ ಒಂದು ಇಂಕ್ ಮಾರ್ಕನ್ನು ಕ್ಲೀನ್ ಮಾಡಲಿಕ್ಕೆ ನಾನಿಲ್ಲಿ ಇದನ್ನು ಟ್ರೈ ಮಾಡಿ ನೋಡಿದೆ. ಇಲ್ಲಿ ನೋಡಿ, ಇದು ನೈಲ್ ಪಾಲಿಷ್ ರಿಮೂವರು. ಇದನ್ನು ನಾನು ಸ್ವಲ್ಪ ಹತ್ತಿ ಮೇಲೆ ಹಾಕ್ಕೊಂಡು ಕ್ಲೀನ್ ಮಾಡ್ತಾಯಿದ್ದೀನಿ. ನೀವು ಬೇಕಾದರೆ ಒಂದು ಕಾಟನ್ ಬಟ್ಟೆ ಮೇಲೆ ಇಲ್ಲಾಂದರೆ ಟಿಶ್ಯೂ ಪೇಪರ್ ಮೇಲೆ ಹಾಕ್ಕೊಂಡು ಸಹ ಕ್ಲೀನ್ ಮಾಡ್ಬೋದು. ನೋಡಿ, ಸ್ವಲ್ಪ ಇದನ್ನು ಹಾಕ್ಕೊಂಡು ಸ್ವಲ್ಪನೇ ತೊಗೊಳ್ಳಿ, ಸ್ವಲ್ಪ ತೊಗೊಂಡ್ರೆ ಸಾಕಾಗತ್ತೆ. ಆ ಇಂಕ್ ಮಾರ್ಕ್ ಆಗಿರುವಂಥ ಜಾಗದ ಮೇಲೆ ನೋಡಿ ಈ ರೀತಿ ಲೈಟಾಗಿ ರಬ್ ಮಾಡಿ. ತುಂಬ ಹಾಕಿ ತಿಕ್ಬಿಟ್ರೆ ಆ ಒಂದು ಪೇಂಟ್ ಎಲ್ಲ ಒಂಥರ ಬೇರೆ ಕಲರೇ ಆಗಿಬಿಡತ್ತೆ. ಹಾಗಾಗಿ ನಿಧಾನಕ್ಕೆ ಆ ಒಂದು ಇಂಕ್ ಮಾರ್ಕ್ ಆಗಿರೋ ಜಾಗದಲ್ಲಿ ಮಾತ್ರನೇ ಈ ರೀತಿ ರಬ್ ಮಾಡಿ ನೋಡಿ, ಹೋಗ್ತಾ ಇದೆ. ಇನ್ನೊಂದು ಸ್ವಲ್ಪ ನಿಮಗೆ ಬೇಕು ಅಂತಂದರೆ ಮತ್ತೆ ಸ್ವಲ್ಪ ಈ ರೀತಿ ಹಾಕ್ಕೊಳ್ಳಿ, ಒಂದೆರಡು ಡ್ರಾಪ್ ಅಷ್ಟು ಹಾಕ್ಕೊಂಡ್ರೆ ಸಾಕಾಗುತ್ತೆ. ನೋಡಿ, ಈ ರೀತಿ ಹಾಕ್ಕೊಂಡು ಉಜ್ಜೋದಷ್ಟೇ. ಇದು ನೀವು ಈ ರೀತಿ ಆಗಿರೋದ್ರ ಮೇಲೆ ಅಷ್ಟೇ ಅಲ್ಲ, ಗೋಡೆಗಳ ಮೇಲೆ ಏನಾದರೂ ಮಕ್ಕಳು ಗೀಚಿರ್ತಾರೆ ಪೆನ್ಗಳಲ್ಲಿ, ಅದರ ಮಾರ್ಕ್ ಹೋಗಿಲ್ಲ ಅಂದರೂ ಸಹ ನೀವು ಈ ರೀತಿ ಕ್ಲೀನ್ ಮಾಡ್ಕೋಬೋದು. ಪೆನ್ ಮಾರ್ಕ್ ಆಗಿರ್ಬೋದು, ಸ್ಕೆಚ್ ಪೆನ್ ಮಾರ್ಕ್ಗಳಾಗಿರ್ಬೋದು, ಎಲ್ಲದನ್ನು ನಾವು ಈ ರೀತಿ ಕ್ಲೀನ್ ಮಾಡ್ಕೋಬೋದು. ನೋಡಿ, ಕಂಪ್ಲೀಟಾಗಿ ಹೋಗಿದೆ. ಸೊ ಈ ರೀತಿ ಕ್ಲೀನ್ ಮಾಡ್ಕೊಂಡಾದಮೇಲೆ ಈಗ ಇದೇ ರೀತಿ ಸ್ವಿಚ್ ಬೋರ್ಡ್ಗಳ ಮೇಲೂ ನೋಡಿ ತುಂಬಾ ನಿಮಗೆ ಕರೆ ಆಗಿದೆ, ತುಂಬಾ ಮಾರ್ಕ್ಗಳೆಲ್ಲ ಬಿದ್ದಿದೆ ಅಂತಂದರೆ ಇದಕ್ಕೂ ಅಷ್ಟೇ ರಿಮೂವರ್ನ ಯೂಸ್ ಮಾಡ್ಬೋದು. ನೋಡಿ, ನೀರೆಲ್ಲ ಯೂಸ್ ಮಾಡದೆ ಬರೀ ರಿಮೂವರ್ನಲ್ಲೇ ನಾವು ಸ್ವಿಚ್ ಬೋರ್ಡ್ಗಳನ್ನು ಈ ರೀತಿ ಕ್ಲೀನ್ ಮಾಡ್ಕೋಬೋದು. ಇದನ್ನು ಕ್ಲೀನ್ ಮಾಡುವಾಗಲೂ ಏನೇ ಒಂದು ಸ್ವಿಚ್ ಬೋರ್ಡ್ಗಳನ್ನ ಕ್ಲೀನ್ ಮಾಡ್ತೀರಾ ಅಂತಂದರೆ ಮೇಯ್ನ್ ಸ್ವಿಚ್ ಏನಿರುತ್ತೆ ಅದನ್ನು ಆಫ್ ಮಾಡಿಬಿಟ್ಟೆ ಕ್ಲೀನ್ ಮಾಡ್ಕೊಳ್ಳಿ. ಭಯ ಇಲ್ಲದೆ ಕ್ಲೀನ್ ಮಾಡ್ಕೋಬೋದು, ಇಲ್ಲ ಅಂತಂದರೆ ಭಯ ಪಟ್ಟು ಕ್ಲೀನ್ ಮಾಡಬೇಕಾಗತ್ತೆ. ಹಾಗಾಗಿ ಸ್ವಿಚ್ಚನ್ನು ಆಫ್ ಮಾಡಿ ಕ್ಲೀನ್ ಮಾಡಿ. ಬೇಳೆ ಆಗಿರ್ಬೋದು, ಕಾಳುಗಳಾಗಿರ್ಬೋದು, ತಗೊಬಂದಿದ ತಕ್ಷಣವೇ, ಅಂಗಡಿಯಿಂದ ತಂದ ತಕ್ಷಣವೇ ನಾವು ಬಾಕ್ಸಲ್ಲಿ ಹಾಕಿ ಸ್ಟೋರ್ ಮಾಡಿ ಇಡೋದಕ್ಕಿಂತ ಇದನ್ನು ಒಂದು ದಿನ ಕಂಪ್ಲೀಟಾಗಿ ಬಿಸಿಲಲ್ಲಿ ಚೆನ್ನಾಗಿ ಒಣಗಿಸ್ಬಿಟ್ಟು ಆಮೇಲೆ ಸ್ಟೋರ್ ಮಾಡಿ ಇಟ್ಟರೆ ಈ ರೀತಿ ಹುಳಗಳಾಗೋದಿಲ್ಲ. ಇವಾಗ ಆಲ್ರೆಡಿ ಇದರಲ್ಲಿ ಹುಳಗಳಾಗಿರೋದ್ರಿಂದ ಇದನ್ನು ನಾವು ಬಿಸಿಲಲ್ಲಿಡೋದ್ರಿಂದ ಅದರಲ್ಲಿರೋ ಹುಳಗಳೆಲ್ಲ ಹೋಗುತ್ತೆ ಕಂಪ್ಲೀಟಾಗಿ. ನೋಡಿ, ಬೇಳೆಗಳು ತುಂಬಾ ಹುಳಗಳಾಗ್ಬಿಟ್ಟಿದೆ. ಈ ರೀತಿ ಆಗಬಾರ್ದು ಅಂದರೆ ತಂದ ತಕ್ಷಣವೇ ಇಟ್ಟು ಆಮೇಲೆ ಬಾಕ್ಸಲ್ಲಿ ಹಾಕಿ ಸ್ಟೋರ್ ಮಾಡಿ ಇಡೋದು ಒಳ್ಳೆಯದು. ನಿಂಬೆಹಣ್ಣು ಏನಾದರೂ ತುಂಬ ಈ ರೀತಿ ನೋಡಿ ಒಣಗ್ದಂಗೆ ಆಗಿಬಿಟ್ಟಿದ್ರೆ, ನೋಡಿ ಈ ರೀತಿ ತುಂಬ ಒಣಗಿದ್ರೆ ಇದು ನಾವು ಹೊರಗಡೆನೇ ಇಟ್ವಿ ಅಂತಂದರೆ ಬಿಸಿಲಿಗೂ ಡ್ರೈ ಆದಂಗೆ ಆಗುತ್ತೆ. ಮತ್ತು ನಾವು ಕಟ್ ಮಾಡಿ ಅದನ್ನು ಜ್ಯೂಸ್ ಮಾಡೋಕ್ಕೆ ಅಂತ ಕಟ್ ಮಾಡಿದಾಗ ಸರಿಯಾಗಿ ಹಿಂಡೋಕ್ಕೆ ಬರೋದಿಲ್ಲ. ಆ ರೀತಿ ಆಗಬಾರ್ದು, ಆ ಒಂದು ಸ್ಕಿನ್ನೆಲ್ಲ ಒಣಗ್ದಂಗೆ ಆಗಿರೋದೆಲ್ಲ ನಮಗೆ ಸರಿಯಾಗಬೇಕು ಅಂತಂದರೆ ಈ ಒಣಗಿರೋವಂಥ ನಿಂಬೆ ಹಣ್ಣುಗಳನ್ನು ಒಂದು ಬೌಲಲ್ಲಿ ನೀರು ತಗೊಂಡು ಅದರಲ್ಲಿ ಹಾಕಿ ಸ್ವಲ್ಪ ಸಮಯ ಬಿಡಿ. ಸ್ವಲ್ಪ ಸಮಯ ಬಿಟ್ಟರೆ ಸಾಕು, ಆ ಒಂದು ಸ್ಕಿನ್ ಅಥವಾ ಆ ನಿಂಬೆಹಣ್ಣಿನ ಮೇಲಿನ ಸಿಪ್ಪೆ ಏನಿರುತ್ತೆ ಅದು ಆ ಡ್ರೈನೆಸ್ ಎಲ್ಲ ಹೋಗುತ್ತೆ. ನಾವು ಕಟ್ ಮಾಡಿದಾಗ ನೀಟಾಗಿ ಕಟ್ಟಾಗುತ್ತೆ. ಹಾಗೆ ಜೊತೆಗೆ ರಸ ತೆಗಿಬೇಕಾದ್ರೂ ಅಷ್ಟೇ ನಮಗೆ ಚೆನ್ನಾಗಿ ರಸ ಬರುತ್ತೆ. ನೆಕ್ಸ್ಟ್ ಐಡಿಯಾ ಏನಂತಂದರೆ, ಏನಾದರೂ ನೋಡಿ ಈ ರೀತಿ ಕುಟ್ಟಾಣಿಗೆ ಹಾಕಿಬಿಟ್ಟು ಕುಟ್ತಾ ಇರ್ತೀವಿ ಅಂತಂದರೆ ಕುಟ್ಟಬೇಕಾದ್ರೆ ಎಲ್ಲ ಹೊರಗಡೆಗೆ ಸಿಡಿತಾ ಇರುತ್ತೆ ನಾವು ಕುಟ್ಟುವಂಥ ವಸ್ತುಗಳು. ಆ ರೀತಿ ಸಿಡಿಬಾರ್ದು ಅಂತಂದರೆ ನಮಗೆ ಹೊರಗಡೆಯಿಂದ ತಿಂಡಿ ಏನಾದರೂ ತೊಗೊಂಬಂದಾಗ ಈ ರೀತಿ ಬಾಕ್ಸ್ಗಳು ಬರುತ್ತಲ್ಲ, ಅದರದ್ದು ಕ್ಯಾಪ್ ಇದು. ಆ ಕ್ಯಾಪನ್ನು ನೋಡಿ ಈ ರೀತಿ ಕರೆಕ್ಟಾಗಿ ಆ ಕುಟಾಣಿನ ಕುಟ್ಟೋದಿರುತ್ತಲ್ಲ ಅದಕ್ಕೆ ಕಂಪ್ಲೀಟಾಗಿ ಈ ರೀತಿ ಹಾಕೋ ರೀತಿ ಕಟ್ ಮಾಡ್ಕೊಳ್ಳಿ ಸೆಂಟ್ರಿಗೆ. ನಿಮ್ಗೆ ಯಾವ ಶೇಪ್ ರೌಂಡ್ ಬೇಕಾದರೆ ರೌಂಡು, ಈ ರೀತಿ ಸ್ಕ್ವೇರ್ ಬೇಕಾದರೆ ಸ್ಕ್ವೇರ್, ಯಾವ ರೀತಿ ಬೇಕಾದರೂ ಕಟ್ ಮಾಡ್ಕೊಳ್ಳಿ. ಯಾವ ರೀತಿ ಈಸಿ ಆಗುತ್ತೋ ಆ ರೀತಿ ಕಟ್ ಮಾಡಿಕೊಂಡು ನೋಡಿ ಇದನ್ನು ಹಾಕಿ ನೀವು ಕುಟ್ಕೋಬೋದು. ಜೊತೆಗೆ ಅದನ್ನು ತೊಳೆದ ಮೇಲೆ ಇಡುವಾಗಲೂ ಅಷ್ಟೇ ಇದನ್ನು ಕ್ಲೋಸ್ ಮಾಡಿ ಇಟ್ಟರೆ ಯಾವುದೇ ರೀತಿ ಜಿರಳೆಗಳೆಲ್ಲ ಅದಕ್ಕೆ ಹೋಗಲ್ಲ. ಕೆಲವೊಮ್ಮೆ ಈ ಬಾಕ್ಸ್ಗಳನ್ನೆಲ್ಲ ನಾವು ಜಾಸ್ತಿ ಇರುತ್ತೆ ಅಂತ ಎತ್ತೆತ್ತಿ ಬಿಸಾಕ್ತೀವಿ. ಕೆಲವೊಂದನ್ನು ನಾವು ಯೂಸ್ ಮಾಡ್ಕೋಬೋದು, ಈ ರೀತಿ ರೀಯೂಸ್ ಮಾಡ್ಕೋಬೋದು. ನೋಡಿ ಈಸಿಯಾಗಿ ಅದನ್ನು ನಾವು ಸ್ವಲ್ಪ ಚಾಕುನ ಬಿಸಿ ಮಾಡ್ಕೊಳ್ಳಿ. ಬಿಸಿ ಮಾಡ್ಕೊಂಡು ಕತ್ತರಿಸಿದ್ರೆ ಈಸಿಯಾಗಿ ಕಟ್ಟಾಗತ್ತೆ. ಕಟ್ ಮಾಡಿಕೊಂಡು ಈ ರೀತಿ ತೆಗೆದಿಟ್ಕೊಂಡ್ರೆ ಕುಟ್ಟಬೇಕಾದ್ರೂ ಯೂಸ್ ಆಗುತ್ತೆ, ತೊಳೆದು ನಾವು ಇಡಬೇಕಾದ್ರೂ ಸಹ ಯೂಸ್ ಆಗುತ್ತೆ. ನಿಮ್ಗೆ ಇಷ್ಟು ಅಗಲ ಬೇಡ ಅಂದರೆ ಅದಕ್ಕೆ ಎಷ್ಟು ಬೇಕೋ ಅಷ್ಟನ್ನೇ ನೀವು ಕಟ್ ಮಾಡ್ಕೊಳ್ಳಿ. ಎಷ್ಟು ಅಗಲ ಇರುತ್ತೋ ಅಷ್ಟು ಅಗಲನೇ ಕಟ್ ಮಾಡ್ಕೊಳ್ಳಿ.